ಇದನ್ನೆಲ್ಲ ರೈತರೇ ಪ್ರಿಪೇರ್ ಮಾಡೋದ ಸರ್? ಅಂದ್ರೆ
ಹೌದು, ರೈತರ ಹೆಣ್ಣು ಮಕ್ಕಳೇ ಇದನ್ನ ಪ್ರಿಪೇರ್ ಮಾಡುವುದು. ಅಂದರೆ ರೈತ ಹೆಣ್ಣು ಮಕ್ಕಳೇ ಈ ಕಲಾಕೃತಿಗಳನ್ನು ಹೇಳ್ಕೊಡ್ತೀವಿ. ಈ ಥರ ಟ್ರೈನಿಂಗ್ ಇರುತ್ತೆ ಅವ್ರಿಗೆಲ್ಲ. ಆ ಟ್ರೈನಿಂಗ್ ಆದಮೇಲೆ ಅವ್ರಿಗೆ ಹಣ ಹೋಗುತ್ತೆ ಕಲಾಕೃತಿ ಇಷ್ಟು ಅಂಟು ಅಮೌಂಟ್ ಇದರಲ್ಲಿ. ಸೊ ಹಾಗಾಗಿರೋದ್ರಿಂದ ಮರಳಿ ರೈತರಿಗೇನೆ, ಮರಳಿ ಏನಂತಾರಲ್ಲ ಮಣ್ಣಿಗೆ ಅಲ್ಲಿಗೆ ಕೊಡಬೇಕು ಅಂತೇಳಿ, ಅಲ್ಲೇ ಇಲ್ಲಿನ ರೊಟೇಷನ್ ಮತ್ತು ಅಲ್ಲಿಗೆ ಹೋಗುತ್ತೆ, ಉಳಿಯುತ್ತೆ. ಈ ಸೋರೆ ತಳಿಗಳು ಮುಖ್ಯವಾಗಿ ಉಳಿತವೆ. ನಮಗೆಲ್ಲ ನಮ್ಮ ತಾತ ನಮ್ಮ ಅಜ್ಜ ಹೇಳ್ತಾ ಇದ್ದ, ನಮ್ಮ ಇದನ್ನೆಲ್ಲ ಇನ್ನು ಕಟ್ಕೊಂಡು ನಾವು ಬೆನ್ನಿಗೆ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಮಾಡ್ತಾ ಇದ್ವಿ ಅಂತೇಳಿ. ಅವಾಗೆಲ್ಲ ಟ್ಯೂಬ್ಸ್ ಎಲ್ಲ ಇರಲಿಲ್ಲಲ್ಲ, ಇದನ್ನೆಲ್ಲ ಕಟ್ಕೊಂಡು ಈಜೋರಂತೆ ಕೆರೆಯಾಗೆಲ್ಲ ಹೋಗಿ. ಹಳೆಗಾಲದಲ್ಲಿ ಹೋದಾಗ ಕೆಡಬಾರ್ದಲ್ವ, ಈಗೆಲ್ಲ ಏನೇನೋ ಬ ಮೆಟೀರಿಯಲ್ ಬಂದಿದೆ, ಕೆಡಬಾರ್ದಂತ ಇದ್ರ ಸಣ್ಣ ಸಣ್ಣ ಕಾಳುಗಳು ಅದೇನು ಬಳಸೋಕಿದೆ ಇದರಲ್ಲೇ ಹಾಕಿಡ್ತಾರೆ. ಇದೆಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ಕಾಳೆಲ್ಲ ಬಳಸೋಕ್ಕೆ. ಇಲ್ಲಿ ನೋಡಿದಾಗ ನೋಡಿ, ತೆಗೆದ ಹಾಕ್ದ ಇದು ಮಾಡ್ಕೊಂಡು ಆರಾಮಾಗಿ. ಮತ್ತೆ ಅತಿ ಬೇಗನೆ ಅಂತ ಒಡೆಯೋದು ಅಂತಲ್ಲ, ಸ್ಟ್ರಾಂಗು ಇದೆ, ಚೆನ್ನಾಗಿದೆ. ವಿದೇಶಿಗರೇ ಇದನ್ನ ಬೈ ಮಾಡಿದ್ರು ನಿನ್ನೆ ನಮ್ಮ ಕಡೆಗೆ. ವಿದೇಶದ ಇದನ್ನ ಇದನ್ನ ತೊಗೊಂಡೋದ್ರು ನಿನ್ನೆ. ಇಟ್ಲಿಯವರೊಬ್ರು ತೊಗೊಂಡೋದ್ರು, ಪ್ಯಾರಿಸ್ ಪ್ಯಾರಿಸಿಂದ ಒಬ್ರು ತೊಗೊಂಡೋದ್ರು, ಟೇಬಲ್ ಲ್ಯಾಂಪ್ಸ್ ತೊಗೊಂಡೋದ್ರು, ಕಾರ್ ಹ್ಯಾಂಗಿಂಗ್ ಅಂತ ತೊಗೊಂಡೋದ್ರು, ತೋರಣಗಳು ಒಬ್ರು ತೊಗೊಂಡೋದ್ರು.
ಸೋರೆಕಾಯಲ್ಲಿ ಹಲವಾರು ವಿನ್ಯಾಸದ ಕಲಾಕೃತಿಗಳನ್ನ ಈ ಬಾರಿ ಗೆಡ್ಡೆ ಗೆಣಸು ಮೇಳದಲ್ಲಿ ಆಯೋಜನೆ ಮಾಡಿರುವಂಥದ್ದು. ಸದ್ಯಕ್ಕೆ ನೀವು ಗಮನಿಸ್ಬೋದು ಇಲ್ಲಿ ಎಷ್ಟು ವಿನ್ಯಾಸದ ಸೋರೆಕಾಯಿ ಕಲಾಕೃತಿಗಳು ಇದಾವೆ ಅನ್ನೋದನ್ನು ಕೂಡ ಸಾಕಷ್ಟು ಮಾದರಿಯಲ್ಲಿ ಈಗ ಸದ್ಯಕ್ಕೆ ಸೋರೆಕಾಯಿನಲ್ಲಿ ಹಲವಾರು ಕಲಾಕೃತಿಗಳನ್ನ ಮಾಡಿದ್ದಾರೆ. ಅಂದ್ರೆ ಸೋರೆಕಾಯಿ ವೇಸ್ಟ್ ಆಗುತ್ತೆ ಅಂತ ಬಿಸಾಡ್ಬಿಡ್ತಾರೆ. ಒಂದ್ ರೀತಿ ಆ ಸೋರೆಕಾಯಿ ಯಾವೆಲ್ಲ ಕಲಾಕೃತಿಗಳನ್ನ ಜನರನ್ನ ಯಾವ ರೀತಿ ಅಟ್ರಾಕ್ಷನ್ ಮಾಡುತ್ತೆ, ಯಾವ ರೀತಿ ಫ್ಯಾಷನ್ ಆಗಿರುತ್ತೆ, ಮನೆಗಳಿಗೆ ಹಾಕೋದಾಗಿರ್ಬೋದು, ಅದರಿಂದ ಎಷ್ಟು ಉಪಯೋಗ ಇದೆ, ಅದನ್ನೆಲ್ಲನೂ ಕೂಡ ಇಲ್ಲಿ ಆಯೋಜನೆ ಮಾಡಿರುವಂಥದ್ದು ನೀವು ಗಮನಿಸ್ಬೋದು. ಎಷ್ಟು ಹಲವಾರು ಸೋರೆಕಾಯಿ ಕಲಾಕೃತಿಗಳನ್ನ ಇಲ್ಲಿ ಮಾಡಿರುವಂಥದ್ದು. ನನ್ನೊಟ್ಟಿಗೆ ಆ ಸೋರೆಕಾಯಿ ಆಯೋಜಕರು ಇಲ್ಲಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲಿಗೆ ಏನು ಸರ್ ಇದರ ವಿಶೇಷತೆಗಳು ಏನು ಅನ್ನೋದು?
ಮೊದಲಿಗೆ ನಾನು ಪರಿಚಯ ಹೇಳ್ತೇನೆ. ಪ್ರಕಾಶ್ ಅಂತ ಹೇಳಿ, ಹುಬ್ಬಳ್ಳಿ ಕಡೆ ಒಂದು ಎರೆಬುದಾಳ ಗ್ರಾಮದವನು, ನಾನು ಹಳ್ಳಿಯವನಲ್ಲಿ. ಈಗ ಮೂಲ ಕಂಪನಿ ನಮ್ಮದು ಏನಿದೆ ಸೋರೆಕಾಯಿ ಇದೆಲ್ಲ ಶುರು ಮಾಡಿದ್ರು ಸೀಮಾ ಮೇಡಮ್ ಅಂತ, ಮೈಸೂರಿನಲ್ಲೇ ಅವರು, ಮೈಸೂರಿನವರೇ. ಅವರೇ ಇದನ್ನು ಈ ಕಲಾಕೃತಿನ ಒಂದು ರೂಪುಗೊಳಿಸಿರೋದು. ಈ ಸೋರೆಕಾಯಿ ಪ್ರಕೃತಿ ಸಹಜ ಅಂತಂದ್ರೆ ನಿಮಗೆ ಸಿಕ್ಕಾಪಟ್ಟೆ ದೊಡ್ಡದಾಗತ್ತೆ. ನಾನು ಹೇಳಿ ಹೇಳ್ತಾ ಹೋದರೆ ಚಿಕ್ಕದಾಗಿ ಹೇಳ್ಬೇಕಂದ್ರೆ, ನೀವು ಗಿಫ್ಟ್ಗಳನ್ನು ಯಾವ್ದ್ಯಾವ್ದೋ ರೀತಿ ಪ್ಲಾಸ್ಟಿಕ್ಕು ಮತ್ತೊಂದು ಮಗದೊಂದು ಇಲ್ಲ ಅಂದರೆ ಈ ವುಡ್ಡಿಂದೇ ಕೊಡ್ಬೋದು. ವುಡ್ ಅದು ಒಂದು ಮರ ಕಡ್ದೆ ಮಾಡ್ಬೇಕಲ್ವಾ. ನೋಡಿ ಇಲ್ಲಿ ನೀವು ಗಮನಿಸ್ಬೇಕಾದ್ರೆ ಇದು ಸೋ ಪ್ರಕೃತಿ ಸಹಜವಾಗಿ ಸಿಕ್ಕಿದೆ ಅಲ್ವಾ. ಎಷ್ಟೊಂದು ನೀವು ಜರ್ನಿ ಮಾಡ್ಬಿಡ್ಬೋದು. ಎಲ್ಲ ಹಾಳು ಮಾಡ್ದೇ ಪ್ರಕೃತಿ ಸಹಜವಾಗಿ ಕೊಟ್ಟಿದ್ದು ಸೋರೆಕಾಯಿನಲ್ಲೇ ನಾವು ವಿನ್ಯಾಸ ಮಾಡಿದ್ದೀವಿ. ಈ ವಿನ್ಯಾಸಗಳಲ್ಲಿ ಐವತ್ತು ರೀತಿಯ ಬಗೆ ಬಗೆಯ ವಿನ್ಯಾಸಗಳು, ಐವತ್ತು ರೀತಿಯ ಬೇರೆ ಬೇರೆ ಥರದ, ಅಂದರೆ ಒಂದು ಪೆನ್ ಸ್ಟ್ಯಾಂಡ್ ನೋಡಿದ್ದೀರಾ, ಈ ಪೆನ್ ಸ್ಟ್ಯಾಂಡ್ ಇದೆ, ಪೆನ್ ಸ್ಟ್ಯಾಂಡ್ ಇದೆ, ಸಣ್ಣ ಲ್ಯಾಂಪ್ ಶೇಡ್ ಇದೆ, ಹೀಗೆ ಹಲವಾರು ಗೊಂಬೆಗಳಿದ್ದಾವೆ, ಕ್ಯೂಟೀಸ್ ಅಂತ ಇದೆ, ಲ್ಯಾಂಪ್ ಶೇಡ್ಸ್ ದೊಡ್ಡದು ಸಣ್ಣದು, ಹೀಗೆ ಐವತ್ತು ಬಗೆ ಬಗೆಯ ವಿನ್ಯಾಸಗಳು ನಮ್ಮ ಹತ್ರ ಮಾಡಿದ್ದೀವಿ. ಈಗ ಈ ಸೋರೆಯಿಂದ ನಾವು ಈ ಸೋರೆನ ಹೆಂಗೆ ಬೆಳೆಸ್ತೇವೆ ಅಂತಂದ್ರೆ ರೈತರಿಗೆ ಬೀಜ ಕೊಡ್ತೀವಿ, ಆ ತಳಿಗಳನ್ನ ಸಾಕೊಂಡಿದ್ದೀವಿ. ಇಲ್ಲಿ ನೋಡಿದ್ರೆ ದೊಡ್ಡ ಸೈಜ್ ಇದೆ, ಈ ಇಷ್ಟು ದೊಡ್ಡ ಸೋರೆ. ಈ ಸೋರೆನ ಕಟ್ ಮಾಡಿದಾಗ, ಹಸಿ ಇದ್ದಾಗ ಮಾಡಿದಾಗ ನಮಗೆ ಮೂರು ತಿಂಗಳಾದ ಮೇಲೆ ಡಿಸೈನಿಂಗ್ ಬರುತ್ತೆ. ಅದು ಅಲ್ಲಿವರೆಗೂ ಬರಲ್ಲ, ಅದನ್ನು ಹಾಗೆ ಇಡಬೇಕು, ನಾವು ತೂಗು ಹಾಕ್ಬೇಕಾಗತ್ತೆ. ನೆಲದ ಮೇಲೆ ಇಟ್ಟರೆ ಸೂಕೋ ಚಾನ್ಸಸ್ ಇರುತ್ತೆ. ಈ ಸೋರೆಗಳ ಮೇಲೆ ಕಟ್ಟಿದಾಗ ಅದು ಏನು ಮೂರು ತಿಂಗಳ ನಮ್ಗೆ ಸಿಕ್ಕಾದ್ಮೇಲೆ ಡಿಸೈನಿಗೆ ಬರುತ್ತೆ. ಈ ಡಿಸೈನ್ಗಳು ಕೂಡ ನಾವೇನು ಮಾಡ್ತೀವಿ ಅಂದರೆ, ನಮ್ಗೇನು ರೈತರು ಕೊಟ್ಟಿರ್ತಾರಲ್ಲ ಈ ಸೋರೆ ಬೆಳೆದು, ಅವರ ಹೆಣ್ಣು ಮಕ್ಳಿಗೇನೆ ಟ್ರೈನಿಂಗ್ ಕೊಡ್ತೀವಿ. ಹಳ್ಳಿ ಅವರ ಮನೆಯಲ್ಲಿರೋರಿಗೆ, ಅಲ್ಲೇ ಊರಿನವ್ರಿಗೆ, ಕೆಲ ಆ ಹೆಣ್ಮಕ್ಳಿಗೇನೆ ಟ್ರೈನಿಂಗ್ ಮಾಡಿಸಿ ಅವರು ವಿನ್ಯಾಸಗಳು ಮಾಡ್ತಾರೆ. ಈ ಥರ ಏನಾಯಿತು ಅಂತಂದರೆ, ನೀವು ಹಳ್ಳಿ ರೈತ, ಈ ರೈತರ ಪರಿಸ್ಥಿತಿ ಅಂತಿರ್ತೀವಿ, ಅವ್ರಿಗೆ ಈ ಥರ ವಿನ್ಯಾಸಗಳು ಈ ಥರನೂ ಒಂದು ಮಾಡಬಹುದು ಅಂತ ತೆರೆದು ತೋರಿಸಿದಾಗ, ಇದು ದುಡ್ಡು ನೀವು ಏನೋ ಕೊಟ್ಟು ಬೈ ಮಾಡಿದಾಗ, ಇದನ್ನು ಖರೀದಿ ಖರೀದಿ ಮಾಡಿದಾಗ ಮರಳಿ ರೈತರಿಗೇನೆ ಹೋಗುತ್ತೆ. ಬೆಳೆದು ಕೊಟ್ಟವರು ರೈತರು, ತೊಗೊಂಡವ್ರು ರೈತರು. ಅಲ್ಲಿಂದ ನಾವು ಮಾರ್ಕೆಟಿಗೆ ತರ್ತೀವಿ, ನನಗೂ ಅನ್ನ ಸಿಗುತ್ತೆ, ಇಲ್ಲಿಂದ ಮೇಲ್ ತ ಮೇಲಿದವ್ರಿಗೂ ಅನ್ನ ಸಿಗುತ್ತೆ, ಕೆಳಗಿರೋ ರೈತರಿಗೂ ಅನ್ನ ಸಿಗುತ್ತೆ, ಅಲ್ಲಿ ಡಿಸೈನ್ ಮಾಡಿ ಕಲಾಕೃತಿ ವಿನ್ಯಾಸ ಮಾಡಿದಂಥ ಕಲಾವಿದನಿಗೂ ಅನ್ನ ಸಿಗುತ್ತೆ. ಎಷ್ಟೊಂದು ಜನ ಸಿಕ್ಬಿಟ್ರು. ನೀವೇನೋ ಬೇರೆ ಒಂದು ಪ್ಲಾಸ್ಟಿಕ್ಕು ಯಾವುದೋ ತೊಗೊಂಡು ಪರಿಸರ ಹಾಳು ಮಾಡಿದ್ರಿ, ಒಂದು ಕಾರ್ಖಾನೆ ಊಟಕ್ಕೋತು, ಅದರಿಂದ ಕೆಮಿಕಲ್ ಬಂತು, ಏನೇನೋ ಆಗುತ್ತೆ. ಇಲ್ಲಿ ಏನಿದೆ ನೋಡಿ, ನಾವು ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಪರಿಸರ ಸ್ನೇಹಿಗಳು. ನೀವು ಮಕ್ಳಿಗೆ ಆಡ್ಸೋಕೆ ನೋಡಿ, ಎಕ್ಸಾಂಪಲ್ಲು ಏನೇನೋ ಪ್ಲಾಸ್ಟಿಕ್ ಅಂತ ನೀವು ಮಾಡ್ತಿರ್ತೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಇದರ ಮೇಲೆ ವರ್ಲಿ ಆರ್ಟ್ ಇದೆ, ವರ್ಲಿ ಆರ್ಟ್ ಜೊತೆಗೆ ಇದು ಇದೆ, ಎಷ್ಟು ಚೆನ್ನಾಗಿ ಅನಿಸುತ್ತೆ. ಹೀಗೆ ನೀವು ಹುಡುಕ್ ಹುಡುಕ್ಬೇಕು ಅಷ್ಟೇ. ನಾವು ಹುಡುಕಿದಾಗ ನಮಗಂತೂ ಇದು ಒಂದು ವರದಾನ ಅಂತ ಅನ್ಬೋದು ಕೃಷಿ ಕಲಕ್ಕೆ. ಇದೊಂದು ಮುಂದಿನ ದಿನದಲ್ಲಿ ನೀವು ನೋಡ್ತಾ ಇರೋರು, ಒಂದೇ ನಿಮಿಷ ಹೇಳ್ತೀನಿ, ಒಂದೇ ಇದು ಒಂದೂರ ಐವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಅಷ್ಟೇ ಕ್ಯೂಟೀಸ್. ಇದು ಪ್ರಕೃತಿಯಿಂದ ಮಾಡಿದಂಥದ್ದು. ಮುಂದೆ ನೀವು ಯಾರಾದರೂ ಈ ಕೃಷಿಗಳನ್ನ ನೋಡ್ತಾ ಇರೋದಾಗಿರ್ಬೋದು, ನೋಡ್ತಾ ಇರೋ ಇನ್ನೊಬ್ರಿಗೆ ತಿಳಿಸಿ ಈ ಕೃತಿಗಳನ್ನ ನೀವು ಗಿಫ್ಟ್ ಮೂಲಕ ಉಡುಗೊರೆಗಳನ್ನು ಕೊಟ್ಟರೆ, ಬಾಯಿಯಿಂದ ಬಾಯಿಗೆ ಈ ಥರ ಇದನ್ನು ನೋಡೋದ್ರಿಂದ ನೋಡೋಕ್ಕೆ ಹೋದರೆ, ಈ ಜಾಸ್ತಿ ಇದನ್ನು ಕೊಂಡ್ಕೊಳ್ಳೋ ಸ್ಟಾರ್ಟ್ ಮಾಡಿದಾಗ ಪ್ರಕೃತಿನೂ ನಮಗೆ ವರದಾನ ಆಗಿರುವಂಥದ್ದು ಏನದ ಹಂಗೆ ಉಳ್ಕೊಳ್ಳುತ್ತೆ. ಮುಂದಿನ ಪೀಳಿಗೆಗಳು ನಮ್ಮನ್ನು ಮನನ ಮಾಡ್ತವೆ. ಇಲ್ಲ ಅಂತಂದರೆ ಎಲ್ಲ ಹಾಳಾಗಿ ಮಾಡೋ ಹೋಗ್ಬಿಟ್ಟಾರೆ, ಜಮೀನು ಬಿಸಾಕ ಹೋಗ್ಬಿಟ್ಟಾರೆ ಅಂತ ಹೇಳ್ತಾರೆ. ಈ ಥರ ಇದ್ದಾಗ ಅವ್ರಿಗೂ ಭಾಳ ತುಂಬ ಖುಷಿ ಆಗುತ್ತೆ ಇದೆಲ್ಲ ನೋಡ ನೋಡಿ.
ಅಂದ್ರೆ ಜನ ಸರ್ ಈಗ ಇಂಥ ನ್ಯಾಚುರಲ್ ಆಗಿ ತಯಾರಿಸಿರೋಂಥ ಪ್ರಾಡಕ್ಟ್ಗಳನ್ನ ಬಿಟ್ಟು ಬೇರೆ ಬೇರೆ ದೇಶಗಳಿಂದ ಬರೋಂಥ ಪ್ಲಾಸ್ಟಿಕ್ ಇದಾಗಳಾಗಿರ್ಬೋದು, ಅವುಗಳನ್ನ ಹೆಚ್ಚು ಅದ್ರ ಕಡೆ ವಾಲ್ತಾ ಇದ್ದಾರೆ, ಅದ್ರ ಕಡೆ ಒಲವು ಹೆಚ್ಚು ತೋರಿಸ್ತಾ ಇದ್ದಾರೆ ಅನ್ನೋದು.
ಹಾಂ ನೋಡಿ, ಒಲವು ತೋರಿಸೋದ್ರಲ್ಲಿ ನನ್ನಲ್ಲಿರುತ್ತೆ. ನನಗೆ ಲೆದರ್ ಶೂಸೇ ಬೇಕಂದಾಗ ಏನು ಮಾಡೋಕ್ಕಾಗಲ್ಲ. ನಮ್ಮ ಹಳ್ಳಿಯಲ್ಲೇ ನಾವು ಏನಂತ ಸಿಗ್ತಾಯಿತ್ತು ವೇಸ್ಟ್ ಲೆದರ್, ಲೆದರ್ ಹಳ್ಳಿಯಲ್ಲೂ ಸಿಗ್ತಾಯಿತ್ತು ಮೊದಲಿನ ಕಾಲದಲ್ಲಿ. ಏನಂದ್ರೆ ಪಾಪ ಅದು ಕಸಾಯಖಾನೆಗೇನೋ ಕಳಿಸೋದ್ಮೇಲೆ ಅದು ವಯಸ್ಸಾದ ಮೇಲೆ ಉಳಿತಾ ಇತ್ತು, ಅದನ್ನು ತೊಗೊಂಡು ಮಾಡ್ಕೋತಾ ಇದ್ರು. ನೀವು ಹಾಗೆ ಈ ಥರ ರಸ ಇದೆ ನೋಡಿ, ಇದು ಕಸದಲ್ಲಿ ಎಷ್ಟು ಜನ ಇರ್ತಾರೆ, ಮೊದಲು ಬಿಸಾಕ್ತಾ ಇದ್ರು. ನಾನು ಸಣ್ಣವನಿದ್ದಾಗ, ಚಿಕ್ಕವನಿದ್ದಾಗ ಕೂಡ ಸೋರೇನೋ ಹೊಡೆದಿದ್ದೀನಿ ಸುಮ್ಮನೆ. ಅವಾಗೆಲ್ಲ ನಾವು ಟಾಯ್ಲೆಟ್ಗೆಲ್ಲ ಹೊರಗಡೆ ನಾವು ಹೋಗ್ತಾ ಇರೋ ಸಿಸ್ಟಮ್ ಇತ್ತಪ್ಪ ನಮ್ಮ ಹಳ್ಳಿಯಲ್ಲೆಲ್ಲ.
ಅವಾಗ ಏನು ಮಾಡ್ತಿದ್ರು, ಆಟ ಆಡಕ್ಕೆ ಹೋದಾಗ ಹಿಂಗೆ ಹೊಡೆದು ಹೊಡೆದು ಬಿಸಾಕ್ತಾ ಮುಗಿಸ್ಕೊಂಡ್ ಬರ್ತಾ ಇದ್ವಿ ಕಾರ್ಯಕ್ರಮನ. ಸೊ ಈಗ ನನಗೂ ಇದರಲ್ಲಿ ಬಂದಾಗ ಎಷ್ಟು ನನಗೆ ಒಂಥರ ಅದ್ಭುತ ಅನಿಸುತ್ತೆ, ಹೌದಲ್ಲ ಮಾರಾಯ, ಏನೇನು ಮಾಡ್ಬೋದು ಜ ನಾವು ಸ್ವಲ್ಪ ತಲೆಯನ್ನು ಕರೆಕ್ಟಾಗಿ ಖರ್ಚು ಮಾಡ್ಕೊಂಡ್ರೆ ಅಂತೇಳಿ. ಈಗ ಜನರೆಲ್ಲ ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಏನು ಬ್ಯೂಟಿಫುಲ್ ಆಗಿದೆ, ಏನು ಚೆನ್ನಾಗಿದೆ ಇದು ಅಂತ. ಸುಮಾರು ವಿದೇಶಿಗರೇ ಇದನ್ನ ಬೈ ಮಾಡಿದ್ರು ನಿನ್ನೆ ನಮ್ಮ ಕಡೆಗೆ. ವಿದೇಶದ ಇದನ್ನ ಇದನ್ನ ತೊಗೊಂಡೋದ್ರು ನಿನ್ನೆ. ಇಟ್ಲಿಯವರೊಬ್ರು ತೊಗೊಂಡೋದ್ರು, ಪ್ಯಾರಿಸ್ ಪ್ಯಾರಿಸಿಂದ ಒಬ್ರು ತೊಗೊಂಡೋದ್ರು, ಟೇಬಲ್ ಲ್ಯಾಂಪ್ಸ್ ತೊಗೊಂಡೋದ್ರು, ಕಾರ್ ಹ್ಯಾಂಗಿಂಗ್ ಅಂತ ತೊಗೊಂಡೋದ್ರು, ತೋರಣಗಳು ಒಬ್ರು ತೊಗೊಂಡೋದ್ರು, ಬಾಗಿಲು ತೋರಣಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಈ ಬಾಗಿಲು ತೋರಣಗಳು ತೊಗೊಂಡೋದ್ರು. ಎಲ್ಲ ಸೀಡ್ಸಿಂದನೇ ಆಗಿರೋದು, ನ್ಯಾಚುರಲ್ ಬೀಜದಿಂದನೇ ಆಗಿರೋದು. ಹೀಗೆ ಒಂದಿಲ್ಲ ಒಬ್ಬೊಬ್ಬರ ಮನಸ್ಸು ಒಂದೊಂಥರ, ಅದು ಅವ್ರು ಬೇ ಒಂದಿಷ್ಟ ಆದರೆ ಇನ್ನೊಂದಿಷ್ಟ ಆಗ್ತಿರ್ತಾರೆ, ಅದು ಬೇರೆ. ಹಾಗೆ ಒಂದಿಲ್ಲ ಒಂದು ಐಟಮ್ ಹೋಗ್ತಾನೆ ಇದೆ. ಇದನ್ನೇ ಸುಮಾರು ಐಟಮ್ ನಾನು ಖಾಲಿ ಆಗ್ಬಿಟ್ಟಿದೆ ಇವಾಗ, ಇಲ್ಲಿಲ್ಲೇ ಇಲ್ಲ, ಖಾಲಿ ಆಗಿದೆ. ಇನ್ನು ತುಂಬಿತ್ತು ನಿನ್ನೆ, ನೀವು ಸ್ವಲ್ಪ ನೋಡಿದಾಗ ಅಲ್ಲೆಲ್ಲ ತುಂಬಿಟ್ಬಿಟ್ಟಿತ್ತು. ಈ
ಅಂದ್ರೆ ಬೇರೆ ಕಂಟ್ರಿಯವರು ಇದನ್ನ ಸಿಕ್ಕಾಪಟ್ಟೆ ಲೈಕ್ ಮಾಡ್ತಾ ಇದ್ದಾರೆ.
ಹಂಡ್ರೆಡ್ ನೂರಕ್ಕೆ ನೂರು ಬೇರೆ ಕಂಟ್ರಿಯವ್ರು ತುಂಬ ಇಷ್ಟಪಟ್ಟು ಬೇಕು ಅಂತ ತೊಗೊಂಡು ಹೋಗ್ತಾ ಇದ್ದಾರೆ. ನೆಗೋಷಿಯಬಲ್ ಮಾಡ್ತಾ ಇಲ್ಲ. ನಾವು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಐವತ್ತು ರೂಪಾಯಿ ಆಯ್ತ್ರಿ ಅಂತ ಅಂತಿರ್ತೀವಿ, ಅವ್ರು ನೆಗೋಷಿಯಬಲ್ ಇಲ್ಲ, ತುಂಬ ಇದೆ, ಆರ್ಟ್ಗೆ ನಾವು ಕೊಡಬೇಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಲಾವಿದರು ಅಂತ ನೆನೆಸ್ತಾರೆ. ಹಾಗಾಗಿ ನಮ್ಮ ರೈತರು ಏನಿದಾರಲ್ಲ ಅವ್ರನ್ನ ಈ ಥರ ನೆನೆಸ್ಬೇಕು. ಅವ್ರಿಗೂ ಈ ಥರ ಬೆಳೆ ಕೊಟ್ಟವ್ರಿಗೆ ಇದ್ರ ನಾವು ಶ್ರಮಿಸ್ತೇವೆ, ನಾವು ಒಂದು ಶ್ರಮ, ಅವ್ರದ್ದು ಒಂದು ಶ್ರಮ, ಎಲ್ಲ ಒಂದು ಶ್ರಮ ಒಂದು ಈ ಕಲಾಕೃತಿಗಳು ಈ ನೀವು ನೋಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮಲ್ಲಿ ನನ್ನ ಮನವಿ, ನನ್ನ ಕೃಷಿ ಕಲಾದ ಮನವಿ ಏನು ಅಂತಂದರೆ, ಈ ಥರದ ಕಲಾಕೃತಿಗಳನ್ನ ಉಳಿಸೋದು ಬೆಳೆಸೋದು ನಮ್ಮ ಹತ್ರನೇ ಇರುತ್ತೆ. ಆಯ್ಕೆ ಯಾವುದನ್ನು ಆಯ್ಕೆಯಿಂದನೇ ಅಲ್ವಲ್ಲ, ನಾವು ಆಯ್ಕೆಯಿಂದನೇ ಮಾಡೋದು, ಬೇಕು ಬೇಡ ಅಷ್ಟೇ ಅಲ್ವಾ?
ಇದನ್ನೆಲ್ಲ ರೈತರೇ ಪ್ರಿಪೇರ್ ಮಾಡೋದ ಸರ್? ಅಂದ್ರೆ
ಹೌದು, ರೈತರ ಹೆಣ್ಣು ಮಕ್ಕಳೇ ಇದನ್ನ ಪ್ರಿಪೇರ್ ಮಾಡುವುದು. ಅಂದರೆ ರೈತ ಹೆಣ್ಣು ಮಕ್ಕಳೇ ಈ ಕಲಾಕೃತಿಗಳನ್ನ ಹೇಳ್ಕೊಡ್ತೀವಿ. ಈ ಥರ ಟ್ರೈನಿಂಗ್ ಇರುತ್ತೆ ಅವ್ರಿಗೆಲ್ಲ. ಆ ಟ್ರೈನಿಂಗ್ ಆದಮೇಲೆ ಅವ್ರಿಗೆ ಹಣ ಹೋಗುತ್ತೆ ಕಲಾಕೃತಿ ಇಷ್ಟು ಅಂಟು ಅಮೌಂಟ್ ಇದರಲ್ಲಿ. ಸೊ ಹಾಗಾಗಿರೋದ್ರಿಂದ ಮರಳಿ ರೈತರಿಗೇನೆ, ಮರಳಿ ಏನಂತಾರಲ್ಲ ಮಣ್ಣಿಗೆ ಅಲ್ಲಿಗೆ ಕೊಡಬೇಕು ಅಂತೇಳಿ, ಅಲ್ಲೇ ಇಲ್ಲಿನ ರೊಟೇಷನ್ ಮತ್ತು ಅಲ್ಲಿಗೆ ಹೋಗುತ್ತೆ, ಉಳಿಯುತ್ತೆ. ಈ ಸೋರೆ ತಳಿಗಳು ಮುಖ್ಯವಾಗಿ ಉಳಿತವೆ. ನಮಗೆಲ್ಲ ನಮ್ಮ ತಾತ ನಮ್ಮ ಅಜ್ಜ ಹೇಳ್ತಾ ಇದ್ದ, ನಮ್ಮ ಇದನ್ನೆಲ್ಲ ಇಂದ ಕಟ್ಕೊಂಡು ನಾವು ಬೆನ್ನಿಗೆ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಮಾಡ್ತಾ ಇದ್ವಿ ಅಂತೇಳಿ. ಅವಾಗೆಲ್ಲ ಟ್ಯೂಬ್ಸ್ ಎಲ್ಲ ಇರಲಿಲ್ಲಲ್ಲ, ಇದನ್ನೆಲ್ಲ ಕಟ್ಕೊಂಡು ಈಜೋರಂತೆ ಕೆರೆಯಾಗೆಲ್ಲ ಹೋಗಿ. ನನ್ಗೆ ಗೊತ್ತ ಕೇಳಿದಾಗೆಲ್ಲ ಖುಷಿ ಆಗುತ್ತೆ, ಅಯ್ಯೋ ಮಾರಾಯ ಹಿಂಗೆಲ್ಲ ಇರ್ತಿತ್ತ ಅಂತೇಳಿ.
ಅವಾಗ ಇದೇ ರೀತಿಯಲ್ಲಿ ಏನಾದರೂ ಕಾಳು ಹಾಕೋದು
ಹಾಂ ಹೇಳ್ತಿರ್ತಾರೆ. ಇದನ್ನು ಭಾಳಷ್ಟು ಓಲ್ಡ್ ಅಲ್ಲಿ ಹೋದಾಗ, ನೀವು ಹಳೆ ಕಾಲದಲ್ಲಿ ಹೋದಾಗ ಕೆಡಬಾರ್ದಲ್ವ, ಈಗೆಲ್ಲ ಏನೇನೋ ಬ ಮೆಟೀರಿಯಲ್ ಬಂದಿದೆ, ಕೆಡಬಾರ್ದಂತ ಇದ್ರ ಸಣ್ಣ ಸಣ್ಣ ಕಾಳುಗಳು ಅದೇನು ಬಳಸೋಕಿದೆ ಇದರಲ್ಲೇ ಹಾಕಿರ್ತಾರೆ. ಇದೆಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ಕಾಳೆಲ್ಲ ಬಳಸೋಕ್ಕೆ. ಇಲ್ಲಿ ನೋಡಿದಾಗ ನೋಡಿ, ತೆಗೆದ ಹಾಕ್ದ ಇದು ಮಾಡ್ಕೊಂಡು ಆರಾಮಾಗಿ. ಮತ್ತೆ ಅತಿ ಬೇಗನೆ ಅಂತ ಹೊಡೆಯೋದು ಅಂತಲ್ಲ, ಸ್ಟ್ರಾಂಗು ಇದೆ, ಚೆನ್ನಾಗಿದೆ. ತುಂಬ ನೀವು ಪುಷ್ ಮಾಡಿದಾಗ ಮಾತ್ರ ಹೊಡೆಯುತ್ತೆ, ತುಂಬ ಗಟ್ಟಿ ಬರುತ್ತೆ. ಈಗ ಟೇಬಲ್ ಲ್ಯಾಂಪ್ ನೀವು ಇದನ್ನ ಮಾಡಿದಾರೆ ಅಂತ ನೋಡ್ಬೋದು. ಇದನ್ನ ಎಕ್ಸಾಂಪಲ್ ನೀವು ನೋಡಿದ್ರಿ ಇದನ್ನ, ಈಗ ಇದೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲ ಕಲಾಕೃತಿ ಇದು ನೋಡಿ. ನೀವು ಗಿಡ ಯಾವುದೋ ಕಡಿದ್ಬಿಟ್ಟು ಇದು ಮಾಡೋಕೆ ಇದು ನ್ಯಾಚುರಲ್ ಆಗಿ ಇದು ಕುಡಿಯಲ್ಲ ಉಡುಗೊರೆನ. ಹ್ಞೂ ಇದಕ್ಕೆ ಲೈಟ್ ಬರುತ್ತೆ, ನಮ್ಮ ಕಡೆ ವಿತ್ ಎಲ್ ಇ ಡಿ ಬರುತ್ತೆ.
ಲೈಟ್ ಹಾಕೋದು
ಸ್ವಲ್ಪ ಕರೆಂಟ್ ಇದು ಇದು ಇದೆ, ನಾನು ಆಮೇಲೆ ಕನೆಕ್ಷನ್ ಕೊಟ್ಟು ತೋರಿಸ್ತೀನಿ ನಿಮಗೆ ಬಂದರೆ. ತುಂಬ ಚೆನ್ನಾಗಿ ಬರುತ್ತೆ ಲೈಟ್. ಇದರಿಂದ ಪ್ರಕಾಶನ ಬರುತ್ತಲ್ವಾ, ನೀವು ರೂಮಲ್ಲಿ ಎಲ್ಲ ಲೈಟ್ ಆಫ್ ಮಾಡಿದಾಗ ಇದರಲ್ಲೇ ಹಾಕಿದಾಗ ಆ ಬೆಳಕು ನೋಡ್ತಾ ಇದ್ರೆ ನಿಮಗೆ ಗೊತ್ತಿಲ್ಲ, ಮೆಡಿಟೇಷನು ಆಗ್ಬೋದು. ಒಂದು ಹತ್ತು ನಿಮಿಷ ಕುತ್ಕೊಂಡು ನೋಡ್ತಾ ಇದು ಮಾಡ್ಕೊಂಡ್ರೆ ಮೆಡಿಟೇಷನು ಆಗ್ಬೋದು. ಮೆಡಿಟೇಷನ್ ಅಂದ್ರೆ ಅದೇ ಅಲ್ವಾ, ಒಂದೇ ಕಡೆ ಚಿತ್ತ ಇರೋದೇ ಮೆಡಿಟೇಷನ್. ಆ್ಯಕ್ಚುಲಿ ಕಣ್ಣು ಮುಚ್ಕೊಂಡು ಏನೋ ಓಂಕಾರ ಹೇಳೋದಲ್ಲ, ಈ ಒಂದೇ ಕಡೆ ಯೋಚನೆ ಮಾಡೋದೇ ಮೆಡಿಟೇಷನ್ ಆಗಿರುತ್ತೆ. ಆಗ ನೀವು ಈ ಲೈಟ್ ನೋಡ್ತಾ ಇದ್ರೆ ಒಂದೇ ಕಡೆ ನಿಮ್ಮ ಏಕಾಗ್ರತೆ ಇದ್ದಾಗ ಅದು ಮೆಡಿಟೇಷನ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ.
ಜನಗಳ ಒಟ್ಟಿನಲ್ಲಿ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ.
ತುಂಬ ಅದ್ಭುತವಾಗಿ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ನಮಗೆ ಕಾಂಟ್ಯಾಕ್ಟ್ಸ್ ಕೊಡಿ ಅಂತಿದ್ದಾರೆ, ಬ್ರೋಷರ್ ತೊಗೊಂಡು ಹೋಗ್ತಾ ಇದ್ದಾರೆ. ನಮಗೆ ಆರ್ಡರ್ ಇರುತ್ತೆ, ಆರ್ಡರ್ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಅವ್ರು ಕೇಳಿದ್ರೆ ನಮಗೂ ತುಂಬ ಖುಷಿ, ಆಸಕ್ತಿ ಜಾಸ್ತಿ ಬರ್ತಾ ಇದೆ. ಓ, ನಾವು ಇನ್ನೂ ಚೆನ್ನಾಗಿ ಏನೇನು ಬೇರೆ ಎಲ್ಲ ಮಾಡಬೇಕು ಅಂತ ಹುರುಪು ಬರ್ತಾ ಇದೆ ಅಂತ ಹೇಳ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಗಾಣಗೇರ್ ಅಂತೇಳಿ.
ಎಸ್, ಇದಿಷ್ಟು ಗೆಡ್ಡೆ ಗೆಣಸು ಮೇ- ಮೇಳದಲ್ಲಿ ಏನು ಆಯೋಜನೆ ಮಾಡಿರುವಂತಹ ಒಂದಿಷ್ಟು ಸೋರೆಕಾಯಿ ವಿನ್ಯಾಸದ ಕಲಾಕೃತಿಗಳ ಆ, ಆಯೋಜನೆ ಮಾಡಿರುವಂತಹ ಆಯೋಜಕರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.